ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಓವರ್ ಬ್ರಿಡ್ಜ್ ನಿರ್ಮಾಣಕ್ಕೆ ಕೇಂದ್ರ ಸ್ಪಂದಿಸದಿದ್ದರೆ ರಾಜ್ಯ ಸರ್ಕಾರದಿಂದಲೇ ನಿರ್ಮಾಣ, ಸಚಿವ ಸತೀಶ್ ಜಾರಕಿಹೊಳಿ. Belagavi ನಗರದಲ್ಲಿ ಓವರ್ ಬ್ರಿಡ್ಜ್ ನಿರ್ಮಾಣ ಮಾಡುವುದಾಗಿ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರು ಘೋಷಣೆ ಮಾಡಿದರು. ಆದರೆ ಸ್ಥಳೀಯ ಬಿಜೆಪಿ ನಾಯಕರ ವಿರೋಧದಿಂದ ಅದು ನೆನೆಗುದಿಗೆ ಬಿದ್ದಿದೆ ಎಂದು ಲೋಕೋಪಯೋಗಿ ಇಲಾಖೆ ಹಾಗೂ Belagavi ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ. ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ 76ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದರು. Belagavi ನಗರದಲ್ಲಿ ಓವರ್ ಬ್ರಿಡ್ಜ್ ನಿರ್ಮಾಣಕ್ಕಾಗಿ ನಾವು ಹಲವು ಬಾರಿ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ. ಆದರೆ ಸ್ಥಳೀಯ ನಾಯಕರ ವಿರೋಧದಿಂದ ಯೋಜನೆ ನೆನೆಗುದಿಗೆ ಬಿದ್ದಿದ್ದು, ಕೇಂದ್ರ ಸರ್ಕಾರ ಸ್ಪಂದಿಸದಿದ್ದರೆ ರಾಜ್ಯ ಸರ್ಕಾರದಿಂದಲೇ ಓವರ್ ಬ್ರಿಡ್ಜ್ ನಿರ್ಮಾಣ ಮಾಡುವುದಾಗಿ ಹೇಳಿದ್ದಾರೆ. ಓವರ್ ಬ್ರಿಡ್ಜ್ ನಿರ್ಮಾಣ ಮಾಡುವುದಕ್ಕೆ ಕನಿಷ್ಠ 300 ಕೋಟಿ ಬೇಕಾಗಬಹುದು. ಹೀಗಾಗಿ ಕೇಂದ್ರ ಸರ್ಕಾರ ಸ್ಪಂದಿಸದಿದ್ದರೆ ವರ್ಷಕ್ಕೆ 100 ಕೋಟಿ ಅನುದಾನ ಮೀಸಲಿಟ್ಟು ರಾಜ್ಯ ಸರ್ಕಾರದಿಂದಲೇ ಓವರ್ ಬ್ರಿಡ್ಜ್ ನಿರ್ಮಾಣ ಮಾಡುವುದಾಗಿ ಹೇಳಿದ್ದಾರೆ.
ಈಗ ಹೆಚ್ಚು ಕಮ್ಮಿ ಸ್ಪೆಷಲಿ PWD ಇಲಾಖೆ ಆಲ್ಮೋಸ್ಟ್ ಎಲ್ಲ ಟೆಂಡರ್ ಆಗಿದೆ, ಎಲ್ಲ ಕಡೆ ರಸ್ತೆ ಪ್ರಾರಂಭ ಮಾಡಿದ್ದಾರೆ. ಪ್ಲಸ್ ಮೊನ್ನೆ RDPR ಕೂಡ CM ಅವರು ಸ್ಪೆಷಲ್ ಪ್ಯಾಕೇಜ್ ಅಂತ ಒಂದು ಕಾನ್ಸ್ಟಿಟ್ಯೂನ್ಸಿಗೆ 10 CR ಗ್ರಾಮೀಣ ರಸ್ತೆ ಸ್ಪೆಷಲಿ ಅದಕ್ಕೆ ಕೊಟ್ಟಿದ್ದಾರೆ. ಸೊ UD ನಮ್ಮ ಕಾರ್ಪೊರೇಷನ್, ನಗರಸಭೆ, ಪೌರಸಭೆ ಅದಕ್ಕೆ ಅಂತ ಸಪ್ರೇಟು ಗ್ರ್ಯಾಂಟ್ ಇದೆ, ಇದು ಕೊಟ್ಟೆ ಕೊಡ್ತಿದ್ದಾರೆ ಅವರು. UGD water supply ನಿರಂತರವಾಗಿ ಅವರು ಜನಸಂಖ್ಯೆ ಅನುಗುಣವಾಗಿ ಸ್ಕೀಮ್ ಫಿಕ್ಸ್ ಆಗಿರ್ತೈತೆ, ಮತ್ತೆ ಕೊಟ್ಟೆ ಕೊಡ್ತಾರೆ. ಸೊ ನಮ್ಮ ಪ್ರಮುಖವಾಗಿ ಎದ್ದು ಕಾಣೋದ್ರೆ ಈಗ ರಸ್ತೆಗಳು ರೀ, ಮೇನ್ ರಸ್ತೆ. ಸೊ ಅದಂತೆ ನಾವು ಗುಂಡಿ ಮುಚ್ಚಿ ಕೆಲಸ ಡಿಸೆಂಬರ್ 30ಕ್ಕೆ ಹೆಚ್ಚು ಕಮ್ಮಿ ಮುಗಿಸ್ತು ಅಂತ ಹೇಳಿದ್ದೀವಿ. ಡಿಸ್ಟ್ರಿಕ್ಟ್ ರೋಡು, ಸ್ಟೇಟ್ ಹೈವೇ ಹೆಚ್ಚು ಕಮ್ಮಿ 99% ಮುಚ್ಚಿದೆ, ಎಲ್ಲ ಒಂದು ಸ್ವಲ್ಪ ಉಳಿದ್ರು ಉಳಿದಿರ್ಬೋದು. ಅದು ಬಿಟ್ಟು ಈಗ ಹೊಸ ರಸ್ತೆ ಮಾಡ್ತಾಯಿದ್ದೀವಿ. ಈಗ ಮೊನ್ನೆ ಬಾಚಿ ಬೆಳಗಾವಿ ರಸ್ತೆ ಭಾಳ ಕೆಟ್ಟಿತ್ತು ಅದು, ಅದ್ರ ಬಗ್ಗೆ 3-4 ಸಾರಿ ಸ್ಟ್ರೈಕು ಕೂಡ ಮಾಡಿದ್ರು. ಅದು ಮೊನ್ನೆ ನಾವು ಮೇಡಮ್ ಅವ್ರು ಹೋಗಿ ಪೂಜೆ ಮಾಡಿದ್ವಿ. ಈಗ ಬೆಳಗಾವಿ ಏರ್ಪೋರ್ಟ್ಗೆ ಅರ್ಧ ರಸ್ತೆ ವೈಡ್ನಿಂಗ್ ಆಗಿದೆ, ಇನ್ನು ಅರ್ಧ ಮಾಡಲಿಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಅಂದರೆ up to airport double road ಆಗಬೇಕು. ಬಾಕ್ಸೈಟ್ ರೋಡು ಟೋಟಲ್ ಈ ಕಡೆ ನ್ಯಾಷನಲ್ ಹೈವೇಯಿಂದ ಆ ಕಡೆ ಬಾಚಿ ರೋಡ್ಗೆ ಅದು ರೀಕಾರ್ಪೆಟಿಂಗ್ ಮಾಡ್ತಾಯಿದ್ದೀವಿ. ಸೊ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ರಸ್ತೆ ಮಾಡ್ತಾಯಿದ್ದೀವಿ. ಆಮ್ಯಾಗೆ ಈ ಕನಕಪುರಿ ಕಡೆ ರಸ್ತೆ ವೈಡ್ನಿಂಗ್ ಮಾಡ್ತಾಯಿದ್ದಾರೆ. ಸೊ ಆಯಾ ಕಾನ್ಸು ಮೊನ್ನೆ ಬೈಲುಬಲೋದಿ ಪೂಜೆ ಮಾಡಿದ್ವಿ.
ಸವದತ್ತಿಯಲ್ಲಿ ಮಾಡಿದ್ವಿ. ಸೊ ಕಾಮಗಾರಿ ನಡೀತಾ ಇದೆ, ಅದಕ್ಕೂ ಸಮಯ ಬೇಕಾಗ್ತದೆ. ಈಗಾಗಲೇ ಕೆಲವು ಮಾಡಿದ್ವಿ, ಕೆಲವು ಮಾಡ್ತಾಯಿದ್ವಿ. ಸೊ ಇದು ನಮ್ಮ ಇಲಾಖೆಗೆ ಬೇರೆ ಬೇರೆ ಇಲಾಖೆ ಅವರು ಅವರವರು ಕೆಲಸ ಮಾಡ್ತಿದ್ದಾರೆ.
ಈ ಓವರ್ ಬ್ರಿಡ್ಜ್ ಏನಾದರೂ ಅಪ್ರೂವಲ್ ಸಿಗ್ತಾ ಸರ್ ಕೇಂದ್ರ ಸರ್ಕಾರದಿಂದ?
ಸರಿ.
ಓವರ್ ಬ್ರಿಡ್ಜು ಮಂತ್ರಿಗಳು ಕೊಡ್ತಂತ ನಿಮ್ಮ ಮುಂದೆ ಪ್ರಾಮಿಸ್ ಮಾಡಿದರು. ಅದಕ್ಕೆ ನಮ್ಮ ಸ್ಥಳೀಯ ನಾಯಕರ ವಿರೋಧದಿಂದ ಅದು ನಿಂತಿದೆ. ಸಪೋಸ್ ಅವ್ರು ಕೊಡದೆ ಹೋದರೆ ನಮ್ಮ ಸ್ಟೇಟ್ ಫಂಡ್ನಿಂದ ನಾವು ಮಾಡಲಿಕ್ಕೆ ಡಿಸೈಡ್ ಮಾಡಿದ್ವಿ. ಸಪೋಸ್ ಅವ್ರು ಕೊಡದೆ ಹೋದರೆ, ಸೊ ಅದಕ್ಕೆ ನಾವು ವೇಟ್ ಮಾಡೋದಿಲ್ಲ, 3 ಹಂತದಲ್ಲಿ ಮಾಡಬೇಕಂತ ಪ್ಲ್ಯಾನ್ ಇದೆ. 300 ಕ್ರೋರ್ ಅದು ಟೋಟಲ್ ಲೆಂತ್ ಪ್ಲ್ಯಾನು. ಪ್ರತಿ ವರ್ಷ 100 ಕೋಟಿ, ಈ ಬರೋ ಬಜೆಟ್ನಲ್ಲಿ 100, ಪ್ರತಿ ಬಜೆಟ್ನಲ್ಲಿ 3 ವರ್ಷದಲ್ಲಿ ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ. ಬಹುಶಃ ಎಲ್ಲ ಪ್ರಬಲ ನಾಯಕರು ಹೋಗಿ ಅದು ಕೊಡಬೇಡ ಅಂತ ಹೇಳಿದ್ದಾರೆ. ಹಿಂಗಾಗಿ
ಯಾರು?
ಬಿಜೆಪಿ ಅವರ ಸರ್?
BJP
BJP ಅವ್ರು ಹೇಳಿದ್ದಾರೆ. ಹಿಂಗಾಗಿ ಅದು ಕೊಡದೇ ಹೋದ್ರೆ ನಮ್ಮ ಸ್ಟೇಟ್ ಫಂಡಲ್ಲೇ ಮಾಡ್ತೀವಿ. ಅದೇನು
ಯಾಕೆ ಸರ್ ಸರ್?
ಅಲ್ಲ ಸರ್, ತಾವು ಜನರ ಮುಂದೆ ಅನೌನ್ಸ್ ಮಾಡಿದ್ರು ಸರ್ ನಿತಿನ್ ಗಡ್ಕರಿ ಅವರು ಇದೇ ಗ್ರೌಂಡಲ್ಲಿ.
ಏನು ಅಭಿವೃದ್ಧಿ ವಿಚಾರ ಆಗ್ಬೇಕ?
ಅವರೇ ಮಾಡಿದ್ರು. ಈಗ ನಾವು ರಿಕ್ವೆಸ್ಟ್ ಸುಮಾರು ಸಾರಿ ರಿಕ್ವೆಸ್ಟ್ ಮಾಡಿದ್ದೀವಿ, ಅದು ಕೂಡ ಅವ್ರ ಸಮಸ್ಯೆ ಇದ್ದಂಗೆ ಕಾಣ್ತಿದೆ.
ಗಡ್ಕರಿ ಅವ್ರು ನಿಮ್ಗೆ ಭೇಟಿ ಆದಾಗ ಏನಂದ್ರು?
ನಮ್ಮ ಭೇಟಿ ಆದರೆ ನಿಮ್ಮ ಮುಂದೆ ಹೇಳಿದಾರಲ್ಲ, ನಮ್ಮ ಭೇಟಿಯಾಗೋ ಪ್ರಶ್ನೆ ಇಲ್ಲ.
ಕ್ರೆಡಿಟ್
ಇಲ್ಲಿ ಗ್ರೌಂಡಲ್ಲೇ ಇದೆ, ಗ್ರೌಂಡ್ ಅಲ್ಲ ಇಲ್ಲೇ ಹೇಳಿದ್ದಾರೆ.
ಹಾಂ,
ನಾವು ಕೂಡ ಅವ್ರಿಗೆ ಜಾಸ್ತಿ ಒತ್ತಡ ಹಾಕ್ಲಿಕ್ಕೆ ಹೋಗಲ್ಲ, ಅದು ಅವ್ರ ಪಾರ್ಟಿ ಅವ್ರ ವಿಷಯನ. ಅವ್ರು ಮಾಡಿದ್ರೆ ನಾವು ಸ್ವಂತ ನಮ್ಮ ಸ್ಟೇಟ್ ಫಂಡ್ನಲ್ಲಿ ಮಾಡ್ತೀವಿ.
ಅಲ್ಲ, ಆ ಕ್ರೆಡಿಟ್ ನಿಮಗೆ ಹೋಗುತ್ತೆ ಅಂತ ಏನಾದರೂ, ಆ ಕ್ರೆಡಿಟ್ ನಿಮಗೆ ಹೋಗುತ್ತೆ ಅಂತ ಏನಾದರೂ ಈ
ಅಂದ್ರೆ ಕ್ರೆಡಿಟ್ ಸತೀಶ್ ಜಾರಕಿಹೊಳಿ ಅವ್ರಿಗೆ ಹೋಗ್ತೈತಿ ಅನ್ನೋದೇನೇನಾದ್ರು?
ಇದು ಅದಕ್ಕಿಂತ ಹೆಚ್ಚು ಬರ್ತದಲ್ಲ, ಇದು ನಮಗೆ ಬರ್ತದೆ.
ರಾಜಕಾರಣ
ಇದು ನಮ್ಮ ಅದಕ್ಕಿಂತ ಜಾಸ್ತಿ ಬರ್ತೈತೆ. ಅದು 50-50 ಆದರೆ ಇದು 100 ಬರ್ತೈತೆ.
ಸರ್, ಈಗ ಬೆಳಗಾವಿ DC ಕಚೇರಿ.
ದುಡ್ಡು ರಿಸರ್ವ್ ಇಟ್ಟಿದ್ದೀವಿ, ಆದರೆ ಇನ್ನು ಕ್ಯಾಬಿನೆಟಲ್ಲಿ ಅಪ್ರೂವ್ ಆಗಬೇಕು. ಅದನ್ನು ಈ ಬಜೆಟ್ನಲ್ಲಿ ಘೋಷಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಈ ಎರಡು ಮೇಜರ್ ಬೆಳಗಾವಿಗೆ ಬರಬೇಕಾದ ಯೋಜನೆ.
ಅಲ್ಲ ಸರ್, ಬಜೆಟಲ್ಲಿ ಏನಾದರೂ ವಿಶೇಷ ಅನುದಾನ ಘೋಷಣೆ ಆಗುತ್ತೆ ಸರ್ ಈ ಸಲ ಬೆಳಗಾವಿಗೆ?
ರಿಂಗ್ ರೋಡ್ ಏನೆಲ್ಲ ಇದು ಆಯ್ತು ಸರ್.
ವಿಶೇಷ ಏನು ಕೊಡ್ತಾನೆ ಇರ್ತಾರಲ್ಲ, ಕೇಳಿದಾಗ ಕೊಡ್ತಾನೆ ಇರ್ತೀವಿ.
ಯಾಕೆ
ವಿಶೇಷ ಏನ್ರಿ ಈಗ 10 ಕೋಟಿ ರೂಪಾಯಿ ಲಾಸ್ಟು ಸ್ಟೇಡಿಯಂ ಕೊಟ್ಟಿವಿ,
ಆಯ್ತು ಸರ್, ಈ ಹಿಂದೆ ಸಿದ್ದರಾಮಯ್ಯ ಸರ್ಕಾರ. ಹ್ಞೂ.
ಇದು ಲೆವೆಲಿಂಗು ಕಂಪೌಂಡ್ ಅಂತ ಏನು ಕೊಟ್ಟಿದ್ವಿ. ಈ ಸಾರಿ 10 ಕೋಟಿ ಕೊಡ್ತಾ ಇದೀವಿ. ಇದು ಯಾವ ಬಜೆಟ್ನಲ್ಲಿಲ್ಲ, ಘೋಷಣೆ ಇಲ್ಲ, ಇದು ಹಂಗೆ ಬಂದಂಗೆ ಬಂದಂಗೆ ಕೊಡ್ತಾನೆ ಇರ್ತೀವಿ. ಗೋಕಾಕದಲ್ಲಿ ಫ್ಲಡ್ ಲೈಟ್ನ ನೈಟ್ ಕ್ರಿಕೆಟ್ ಆಡಲಿಕ್ಕೆ ಬಹುಶಃ ನಮ್ಮ ರಾಜ್ಯದಲ್ಲೇ ತಾಲೂಕಾ ಲೆವೆಲ್ದಲ್ಲಿ ಬಹುಶಃ ಆ ರೀತಿ ಸರ್ಕಾರಿ ಕ್ರೀಡಾಂಗಣ ಫಸ್ಟ್ ಅದು. ಎಲ್ಲಿ ನಮ್ಗೆ ಅವಕಾಶ ಇದೆ. ಲೋಳಸರ್ ಬ್ರಿಡ್ಜ್ ಬಾಳಸಿಂದ 40 ಕೋಟಿ ರೂಪಾಯಿ ಕೊಟ್ಟಿದ್ದೇವೆ, 40 ಕ್ರೋರ್ಸ್. ಸೊ ಧಾರವಾಡದಿಂದ ಸವದತ್ತಿವರೆಗೆ ಸುಮಾರು ಟೋಟಲ್ ಲೆಂತ್, ಧಾರವಾಡದಿಂದ ಸವದತ್ತಿಗೆ ಬರಲಿಕ್ಕೆ CRFದಲ್ಲಿ ಟೋಟಲ್ ಲೆಂತ್ ಆ ಕಡೆ ಕುಲಕರ್ಣಿ ಅವ್ರ ಕಾನ್ಸ್ಟಿಟ್ಯೂನ್ಸಿ, ಈ ಕಡೆ ವೈದ್ಯ ಅವ್ರದ್ದು.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.